ಕೆಟ್ಟ ಸಮಯದಲ್ಲಿ ನಮ್ಮವರಿಂದ ಹೀಯಾಳಿಕೆಯ ಮಾತುಗಳು, ಸ್ನೇಹಿತರೊಂದಿಗೆ ಇರದ ತಮಾಷೆಗಳು, ಒಂಟಿಯಾಗಿ ಕೇಳ ಬಯಸುವ ದುಃಖದ ಹಾಡುಗಳು, ಆಗಲೇ ತಿಳಿಯುವುದು ಪ್ರತಿಯೊಂದು ಸಾಲಿನ ಅರ್ಥಗಳು. ಸಾಮಾನ್ಯವಾಗಿ ಎಲ್ಲರಿಗೂ ಸಿಹಿಯಾದ ಮಾತುಗಳು ತುಂಬ ಇಷ್ಟವಾಗುವುದು. ಆದರೆ ಆ ಸಿಹಿಯಾದ ಮಾತಿನ ಹಿಂದಿರುವ ಕಹಿಯಾದ ಸತ್ಯ ಯಾರಿಗೂ ಬೇಡ. ಹಾಗೇನಾದರೂ ಕಹಿಯಾದ ಸತ್ಯ ಹೇಳಲು ಶುರು ಮಾಡಿದರೆ ಕೆಟ್ಟವನೆಂಬ ಪಟ್ಟ ಕಟ್ಟುವರು. ಯಾರಾದರೂ ನಮ್ಮನ್ನು ಗುರುತಿಸದಿದ್ದರೆ ಅದು ಅವರ ತಪ್ಪಲ್ಲ. ನಮ್ಮನ್ನು ನಾವು ಗುರುತಿಸಿಕೊಳ್ಳುವಂತಹ ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡದಿರುವುದು ನಮ್ಮ ತಪ್ಪು. ಒಂದು ಕಲೆಯನ್ನು ಹೊಂದಿದ್ದರೆ ಅದರಿಂದ ಏನೂ ಪ್ರಯೋಜನ ಬಾರದು. ಆ ಕಲೆಯನ್ನು ನಾವು ಹೇಗೆ ಬೆಳಕಿಗೆ ತರುತ್ತೇವೆಯೋ ಆಗ ಯಶಸ್ಸು ನಮ್ಮದಾಗುವುದು. ಕೆಟ್ಟದನ್ನು ಯೋಚಿಸಿದರೆ ಕೆಟ್ಟದ್ದೇ ಆಗುವುದು, ಒಳ್ಳೆಯದನ್ನು ಯೋಚಿಸಿದರೆ ಒಳ್ಳೆಯದೇ ಆಗುವುದು. ಹಾಗಾಗಿ ಆದಷ್ಟು ಒಳ್ಳೆಯ ವಿಚಾರಗಳ ಬಗ್ಗೆ ಗಮನ ಕೊಡಿ, ಆಗ ಎಲ್ಲವೂ ಸರಿಯಾದ ದಿಕ್ಕಿನಲ್ಲಿ ಸಾಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.